ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ನಮಗೆ ಡಿಸೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳು ಯಾವ್ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಂಚೆ ಯಾವ್ಯಾವ ಗ್ರಹಗಳು ಯಾವ್ಯಾವ ಪರಿಸರ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಮಿಥುನ ರಾಶಿಯಲ್ಲೇ ವಾಪಸ್ ಬಂದಿದೆ, ಮಿಥುನ ರಾಶಿಯಲ್ಲೇ ಗೋಚರಗೊಳ್ಳುತ್ತೆ. ಕೇತು ಸಿಂಹ ರಾಶಿಯಲ್ಲಿಯೋ ನೋಡಿ, ಈಗ ರಾಹು ನಮಗೆ ಕುಂಭ ರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ಗೋಚರಿಸುತ್ತೆ. ಇನ್ನು next December sorry two thousand twenty six August ಅಂತ ನಾವು. ಹಾಗಾಗಿ ಶತಭಿಷ ನಕ್ಷತ್ರದಲ್ಲಿ ರಾಹುಗೆ ಬಲ ಹೆಚ್ಚು, ಸ್ವ ಸ್ವ ಸ್ವನಕ್ಷತ್ರ ಆಗುತ್ತೆ, ಸ್ವಂತ ನಕ್ಷತ್ರ ಆಗಿರೋದ್ರಿಂದ ಅದಕ್ಕೆ ಬಲ ಹೆಚ್ಚುತ್ತೆ ರಾಹುಗೆ. ಮತ್ತೆ ಶನಿ ಈಗ ವಕ್ರಿಯಿಂದ ಸಕ್ರಿಯ ಆಗಿದೆ. ಸೊ ಹಾಗಾಗಿ ಶನಿ ಕೂಡ ಬಲವಾಗಿ ಅಂದರೆ ಒಳ್ಳೆ ಫಲನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನಂತರ ಸೂರ್ಯ ಧನುರ್ ರಾಶಿಯಲ್ಲಿ ಪ್ರವೇಶ ಯಾವಾಗ? ಡಿಸೆಂಬರ್ ಹದಿನಾರರ ನಂತರ. ಸೊ ಹಾಗಾಗಿ ಸೂರ್ಯನಿಗೂ ಬಲ ಬರುತ್ತೆ ಗುರು ಮನೆಯಲ್ಲಿ. ನಂತರ ಕುಜ ಕೂಡ ನಮಗೆ ಧನುರಾಶಿಯಲ್ಲಿ ಗೋಚರಿಸ್ಕೊಳ್ಳೋದ್ರಿಂದ ಕುಜಗೂ ಕೂಡ ಬಲ ಚೆನ್ನಾಗಿದೆ. ನಂತರ ಶುಕ್ರ ಮತ್ತು ಬುಧ ಈ ಎರಡು ಗ್ರಹಗಳು ಕುಜನ ಮನೆಯಲ್ಲಿ ಅಂದರೆ ವೃಶ್ಚಿಕ ರಾಶಿಯಲ್ಲಿರೋದ್ರಿಂದ ಪರಿಸರ ಸ್ವಲ್ಪ ಈಗ ಶುಕ್ರನಿಗಾಗಲಿ ಬುಧನಿಗಾಗಲಿ ಅನ್ಕಂಫರ್ಟಬಲ್, ಅಷ್ಟು ಶುಭದಾಯಕವಾಗಿರಲ್ಲ ಆ ಪರಿಸರ ಯಾವುದು ವೃಶ್ಚಿಕ ರಾಶಿ. ಇವಾಗ ನೋಡಿ, ಈ ಥರ ನಮಗೆ ಪ್ಲಾನೆಟರಿ ಪೊಸಿಷನ್ ಅಂದರೆ ಈ ಥರ ಗ್ರಹಗಳು ಈ ಪರಿಸರದಲ್ಲಿ ಈ ರಾಶಿಯಲ್ಲಿ ಗೋಚರಿಸ್ತಾ ಇದೆ. ಮುಹೂರ್ತ ಭಾಗಕ್ಕೆ ನಮ್ಗೆ ಯಾವ್ಯಾವುದು? ಡಿಸೆಂಬರ್ ಒಂದು ಏಕಾದಶಿ ರೇವತಿ ಸೋಮವಾರ, ಮೂರನೇದು ಡಿಸೆಂಬರ್ ತ್ರಯೋದಶಿ ಭರಣಿ ಬುಧವಾರ, ಇನ್ನೊಂದು ಏಳನೇ ತಾರೀಕು ಸಿಗುತ್ತೆ ಡಿಸೆಂಬರು ತ್ರಯೋದಶಿ ಪುನರ್ವಸು ಭಾನುವಾರ, ಹನ್ನೊಂದನೇ ತಾರೀಕು ಡಿಸೆಂಬರ್ ಸಪ್ತಮಿ ಪೂರ್ವ ಫಾಲ್ಗುಣಿ ಗುರುವಾರ, ಹದಿನಾಲ್ಕನೇ ತಾರೀಕು ಡಿಸೆಂಬರ್ ಸಿಗುತ್ತೆ ದಶಮಿ ಹಸ್ತ ಭಾನುವಾರ. ಸೊ ಈ ನಿಮಗೆ ಮೂರ್ನಾಲ್ಕು ದಿವಸ ನಿಮಗೆ ಮುಹೂರ್ತ ಭಾಗ ಸಿಗುತ್ತೆ. ಇನ್ನು ಯಾವ್ಯಾವ ನಕ್ಷತ್ರಕ್ಕೆ ಈ ದಿನ ಮಾಡ್ಕೋಬೋದು ಅನ್ನೋದನ್ನ ನಾವು ವಾರ ಭವಿಷ್ಯದಲ್ಲಿ ನೋಡೋಣ. ನೋಡಿ, ನವೆಂಬರ್ ಇಪ್ಪತ್ತ್ಮೂರರಿಂದನೇ ನಮಗೆ ಈಗ ರಾಹು ಶತಭಿಷ ನಕ್ಷತ್ರದಲ್ಲಿ ಗೋಚರಿಸುತ್ತೆ. ಹಾಗಾಗಿ ರಾಹುಗೆ ಬಲ ಹೆಚ್ಚುತ್ತೆ. ಸೊ ಇದು ಓವರ್ ಆಲ್ ಈಗಿರುವಂಥ ಪರಿಸ್ಥಿತಿ. ಈಗ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ವೃಷಭ ರಾಶಿಯವರು ತಗೊಳ್ಳೋಣ. ಈಗ ವೃಷಭ ರಾಶಿಯವರು ತಗೊಂಡ್ರೆ ಮತ್ತೆ ಗುರು ಬಲ ಬಂತು. ಗುರು ಈ ಡಿಸೆಂಬರಲ್ಲಿ ಎರಡನೇ ಮನೆಯದೇ ಫಲ ಕೂಡ ಶುರು ಮಾಡ್ತು. ಶುಭ ಕಾರ್ಯಗಳಿಗೆ ಅನುಕೂಲ, ವಧುವರ ಅನ್ವೇಷಣೆಗೆ ಧನಭಾವದಲ್ಲೇ ಇರೋದ್ರಿಂದ ಇನ್ಕಮ್ಗಾಗಲಿ ಕುಟುಂಬದಲ್ಲಿ ಅಭಿವೃದ್ಧಿಗಾಗಲಿ ಎಲ್ಲ ರೀತಿಯೂ ಗುರು ನಿಮಗೆ ಸಪೋರ್ಟಿವ್ ಆಗಿ ಬಂದ್ಬಿಡ್ತು. ನಂತರ ಅಷ್ಟಮದ ಮೇಲೆ ದೃಷ್ಟಿ ಇದೆ. ಅಷ್ಟಮದಲ್ಲಿ ನಮಗೀಗ ಕುಜ ಇರೋದ್ರಿಂದ ಈ ಶುಭ ಕಾರ್ಯಗಳಲ್ಲಿ ಅಥವಾ ಮನೆಗಳಲ್ಲಿ ಸಣ್ಣ ಪುಟ್ಟ ವಾದ ವಿವಾದ ಆಗ್ಬೋದು. ಹನ್ನೆರಡನೇ ಮನೆಯ ಅಧಿಪತಿ ಕುಜ ಆಗ್ತಾನೆ, ಸಪ್ತಮಾಧಿಪತಿ ಕುಜ ಆಗ್ತಾನೆ. ಅವನ ಅಷ್ಟಮದಲ್ಲಿ ಇದ್ದು ಎರಡನೇ ಮನೆಯನ್ನು ವೀಕ್ಷಣೆ ಮಾಡಿದಾಗ ಕುಟುಂಬದಲ್ಲಿ ವಾದ ವಿವಾದ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಅಷ್ಟಮದಲ್ಲಿ ಈಗ ಸೂರ್ಯನೂ ಸೇರ್ಕೊಂಡ, ಹಾಗಾಗಿ ತಂದೆಯಿಂದ ವಾಗ್ವಾದ, ತಂದೆ ಮಕ್ಕಳಿಗೆ, ತಂದೆ ಮಗನಿಗೆ ಏನಾದರೂ ಸಣ್ಣ ಪುಟ್ಟ ವಾಗ್ವಾದ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಮತ್ತು ಯಾವಾಗ ನಮಗೆ ಅಷ್ಟಮದಲ್ಲಿ ಸಂಚಾರ ಮಾಡ್ತಾನೋ ಕುಜ, ಮತ್ತು ಸೂರ್ಯ ನಮಗೆ ಸ್ವಲ್ಪ ಈ ಪ್ರೈವೇಟ್ ಪಾರ್ಟ್ಸ್ ಆಗಲಿ ಅಥವಾ ಪೈಲ್ಸ್ ಬರೋದಾಗಲಿ ಎಕ್ಸಸ್ ಆಫ್ ಹೀಟ್ ಆಗುತ್ತೆ. ಸೊ ಆ ಎಕ್ಸಸ್ ಆಫ್ ಹೀಟ್ನ ನೀವು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ವಹಿಸಬೇಕಾಗುತ್ತೆ. ನಾಲ್ಕನೇ ಮನೆ ಅಧಿಪತಿ ಎಂಟರಲ್ಲಿದೆ. ಸೊ ನಿಮಗೆ ನಾಲ್ಕನೇ ಮನೆ ಅಧಿಪತಿ ಎಂಟರಲ್ಲಿದ್ರೆ ಮನೇಲೂ ಕೂಡ ವಾತಾವರಣ ಅಂತ ಪಾಸಿಟಿವ್ ಆಗಿರಲ್ಲ. ಸೊ ಇವಾಗ ಗುರು ನಿಮಗೆ ಆಶೀರ್ವಾದ, ಗುರು ದೃಷ್ಟಿ ಬಿದ್ದಿದೆ, ಸೊ ಬ್ಯಾಲೆನ್ಸ್ ಆಗೇ ಆಗುತ್ತೆ, ಏನು ಎದುರ್ಕೊಳ್ಳೋಂಥ ಸಿಚುವೇಶನ್ ಇಲ್ಲ. ಆದರೂ ಅಷ್ಟಮ ಕುಜಂಗೆ ನೀವು ಪರಿಹಾರ ಮಾಡ್ಕೋಬೇಕಾಗುತ್ತೆ. ಹನ್ನೆರಡನೇ ಮನೆ ಅಧಿಪತಿನೂ ಆಗಿರ್ತಾನೆ. ಹಾಗಾಗಿ ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಓಂ ಸ್ಕಂದಾಯ ನಮಃ, ಗುಹಾಯ ನಮಃ, ಕಾರ್ತಿಕೇಯ ನಮಃ, ಈ ಅಷ್ಟೋತ್ತರಗಳು ಹೇಳ್ಕೊತಾ ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡಿ. ಅಣ್ಣ ತಮ್ಮಂದ್ರನ್ನ ಮನೆಗೆ ಕರೆದು ಒಂದು ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ನಿಮಗೆ ಕುಜಶಾಂತಿ ಆಗುತ್ತೆ. ಸೂರ್ಯ ಕೂಡ ನಿಮ್ಗೆ ಅಷ್ಟಮದಲ್ಲಿದೆ. ಹಾಗಾಗಿ ತಂದೆ ಸೇವೆ ಮಾಡಿ, ಬೆಳಗ್ಗೆ ಸೂರ್ಯ ಉದಯಕ್ಕೆ ಎದ್ದು ಸೂರ್ಯಗೆ ಅರ್ಘ್ಯ ಕೊಡೋದಾಗ್ಲಿ, ಸೂರ್ಯನಾರಾಯಣ ಅಷ್ಟೋತ್ತರಗಳು ಹೇಳ್ಕೊಡೋದಾಗ್ಲಿ, ಸೂರ್ಯನ ಬೆಳಕು ನಿಮ್ಮ ಮೇಲೆ ಬೆಳಗ್ಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಸನ್ರೈಸಲ್ಲಿ ಬೀಳೋದ್ರಿಂದ ಕೂಡ ಸೂರ್ಯ ಶಾಂತಿ ಆಗುತ್ತೆ. ನಂತರ ನಮಗೀಗ ಸಪ್ತಮದಲ್ಲಿ ಶುಕ್ರ ರಾಶ್ಯಾಧೀಪ ಸಪ್ತಮದಲ್ಲಿದೆ. ಕುಟುಂಬಾಧೀಪ ಅಂದರೆ ಧನಭಾವ, ಧನಾಧಿಪತಿಯಾದ ಎರಡನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ಬುಧನು ಸಪ್ತಮದಲ್ಲಿ, ಅಂದರೆ ತ್ರಿಕೋಣಾಧಿಪತಿನೂ ಕೇಂದ್ರಕ್ಕೆ ಬಂದ. ಸೊ ಬುಧ ಶುಕ್ರರು ಇಬ್ಬರು ಏಳನೇ ಮನೆಯಲ್ಲಿ ನಿಮಗೆ ಅತ್ಯುತ್ತಮ ರಿಸಲ್ಟೇ ಕೊಡುತ್ತೆ. ನಿಮ್ಮ ನಿಮಗೆ ಹಣಕಾಸು ವಿಷಯದಲ್ಲಿ, ಪ್ರೀತಿ ಪ್ರೇಮ ವಿಷಯದಲ್ಲಿ, ಈ ಎಲ್ಲ ವಿಷಯದಲ್ಲೂ ನಿಮಗೆ ಅನುಕೂಲಕರವಾಗಿದೆ. ಆದರೆ ನಮ್ಗೇನಾಗುತ್ತೆ, ಭಾವದಲ್ಲಿ ಭಾವದಲ್ಲಿ ಬುಧ ಶುಕ್ರರು ಏಳನೇ ಮನೆಯಲ್ಲಿ ಅಂತ ಪಾಸಿಟಿವ್ ಇರಲ್ಲ. ಅಂದರೆ ಏನು ನೆಗೆಟಿವ್ ಏನು ರಿಸಲ್ಟ್ ಕೊಡ್ಬೋದು ಅಂದರೆ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು, ನರ್ವಸ್ ವೀಕ್ನೆಸ್ ಕೊಡುವಂಥ ಚಾನ್ಸಸ್ ಇರುತ್ತೆ. ಆದರೆ ವಿದ್ಯಾಭ್ಯಾಸಕ್ಕೆ ಚೆನ್ನಾಗಿದೆ, ಕಮ್ಯುನಿಕೇಷನ್ ಚೆನ್ನಾಗಿದೆ. ಓವರ್ ಆಲ್ ಆಗಿ ಬುಧ ಶುಕ್ರರು ನಿಮಗೆ, ಯಾಕಂದರೆ ತ್ರಿಕೋಣಾಧಿಪತಿ ಅಂದರೆ ಐದನೇ ಮನೆ ಅಧಿಪತಿ ಏಳರಲ್ಲಿ ಇದ್ದರೆ ಎಜುಕೇಷನ್ಗೂ ಚೆನ್ನಾಗಿರುತ್ತೆ, ವ್ಯಾಪಾರ ವ್ಯವಹಾರಕ್ಕೂ ಚೆನ್ನಾಗಿರುತ್ತೆ, ನಿಮ್ಮ ಕ್ರಿಯೇಟಿವಿಟಿನೂ ಜಾಸ್ತಿ ಆಗುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ಕುಜ ಮತ್ತು ಸೂರ್ಯಂದು ಶಾಂತಿ ಬೇಕು. ಶನಿ ಹನ್ನೊಂದನೇ ಮನೆ ಒಳ್ಳೆ ಫಲ ಕೊಡುತ್ತೆ. ಕರ್ಮಸ್ಥಾನದಲ್ಲಿ ರಾಹು ಕೂಡ ನಿಮಗೆ ಒಳ್ಳೆ ಫಲ. ಓವರ್ ಆಲ್ ಆಗಿ ತಗೊಂಡ್ರೆ ವೃಷಭ ರಾಶಿಯವರಿಗೆ ಮಿಶ್ರ ಫಲ. ಕುಜ ಮತ್ತು ಸೂರ್ಯನಿಗೆ ಶಾಂತಿ ಆದರೆ ಸಾಕು, ಒಳ್ಳೆ ಫಲಗಳೇ ಸಿಗುತ್ತೆ. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.